ನಮಸ್ಕಾರ ವೀಕ್ಷಕರೇ, ಆಕರ್ಷ ಸಂಪದ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ. ಬಹಳ ದಿನಗಳ ನಂತರ ಹೊಸ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಜ್ಯೋತಿಷ್ಯ ನಂಬಿಕೆಯ ಮೇಲೆ ಇರ್ತಕ್ಕಂಥದ್ದು, ಜ್ಯೋತಿಷ್ಯ ವೈಜ್ಞಾನಿಕವಾಗಿ ಕೂಡ ಇರ್ತಕ್ಕಂಥದ್ದು, ಜ್ಯೋತಿಷ್ಯ ನಮ್ಮ ಆಳ ಅಗಲಗಳನ್ನ, ನಮ್ಮ ಜೀವನದ ರಹಸ್ಯಗಳನ್ನ ಹೊರಹಾಕುವಂಥದ್ದು. ಜ್ಯೋತಿಷ್ಯವನ್ನ ಸರಿಯಾದ ಮಾರ್ಗದಲ್ಲಿ ತೆಗೆದುಕೊಂಡು ಹೋದಾಗ ನಮ್ಗೆ ಅನುಕೂಲಗಳೇ ಹೆಚ್ಚು. ಆದ್ರೆ ಜ್ಯೋತಿಷ್ಯವನ್ನ ನಂಬದೆ ಅಥವಾ ಜ್ಯೋತಿಷ್ಯದ ಬಗ್ಗೆ ಪೂರ್ಣ ಜ್ಞಾನ ಇಲ್ಲದೆ ಇದ್ದಾಗ ನಾವು ಅನೇಕ ತಪ್ಪುಗಳನ್ನ, ಅನೇಕ ತಪ್ಪು ಕಲ್ಪನೆಗಳನ್ನ ಮಾಡ್ಕೋತಾ ಹೋಗ್ತೀವಿ. ಆ, ನಮ್ಗೆ ಸರಿಯಾದ ಗುರು ಹಾಗೂ ಸರಿಯಾದ ಗುರಿ ಎರಡು ಇದ್ದಾಗ ಜೀವನ ಬಹಳ ಸುಲಭವಾಗಿ ನಡೆಯುತ್ತೆ. ನಿಮ್ಗೊಂದು ಕತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಒಬ್ಬ ಟೀ ಮಾರೋನ್ ಇದ್ದಂತೆ. ಆ ಟೀ ಮಾರೋನ್ ಹತ್ರ ಯಾರಾದ್ರೂ ಕ್ರಿಕೆಟ್ ವಿಚಾರವಾಗಿ ಹೋದ್ರೆ ಅವನು, ಏ ತೆಂಡೂಲ್ಕರ್ ಹಂಗ್ ಹೊಡಿಬೇಕಿತ್ತು, ಕೊಹ್ಲಿ ಹಿಂಗ್ ಕ್ಯಾಚ್ ಹಿಡಬೇಕಿತ್ತು, ಮಾಲಿಂಗ ಹಂಗ್ ಬೌಲಿಂಗ್ ಮಾಡ್ಬೇಕಿತ್ತು ಅಂತ ಹೇಳ್ತಿದ್ವು. ಯಾರಾದ್ರೂ ರಾಜಕೀಯದ ಬಗ್ಗೆ ಅವನ ಹತ್ರ ಮಾತಾಡ್ತಾರೆ, ಮೋದಿ ಹಂಗಲ್ಲಪ್ಪ, ಮೋದಿ ಹಿಂಗ್ ಮಾಡ್ಬೇಕಿತ್ತು, ಮೋದಿ ಆ ಥರ ಕೆಲಸ ಮಾಡ್ಬೇಕಿತ್ತು, ಟ್ರಂಪ್ ಹಿಂಗ್ ಕೆಲಸ ಮಾಡ್ಬೇಕಿತ್ತು ಅಂತ ಹೇಳ್ತಿದ್ದಂತೆ. ಇನ್ಯಾರಾದ್ರೂ ಇಂಜಿನಿಯರ್ಗಳು, ಏ ಬಿಲ್ಡಿಂಗ್ ವಿಚಾರ ಅವ್ರು ತಗೊಂಡ್ರೆ, ಏ ಆ ಇಂಜಿನಿಯರ್ ಗೊತ್ತಿಲ್ಲ, ನನ್ ಕೇಳಬೇಕಿತ್ತು, ನಾನು ಹೇಳ್ತಿದ್ದೆ ಬಿಲ್ಡಿಂಗ್ ಹಿಂಗ್ ಮಾಡೋದು, ಹೀಗೆ ಎಲ್ಲ ವಿಚಾರಗಳ ಬಗ್ಗೆನೂ ಅವ್ನು ಹೇಳ್ತಿದ್ದಂತೆ. ಆದ್ರೆ ಆ ಟೀ ಮಾರೋನಿಗೆ ನಿಜವಾಗ್ಲೂ ಗೊತ್ತಿಲ್ಲದೆ ಇದ್ದಂತ ಕೆಲಸ ಯಾವ್ದಪ್ಪ ಅಂದ್ರೆ ಟೀ ಮಾಡೋದು. ಟೀ ಮಾಡುವ ಅಂಗಡಿಯವನು ಟೀ ಮಾಡೋಕ್ ಬರೋದಿಲ್ಲ, ಬೇರೆ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಿದ್ದಂತೆ. ನಾವೇನ್ ಮಾಡ್ತೀವಿ, ಜೀವನದಲ್ಲಿ ಯಾವ ಅಗತ್ಯಗಳಿದ್ದಾವೋ ಅವುಗಳನ್ನ ಬಿಟ್ಟು ಬೇರೆ ಎಲ್ಲ ಕಡೆಗಳು ಚರ್ಚೆ ಮಾಡ್ತಾ ಹೋದಾಗ ನಮ್ಮ ಎನರ್ಜಿ ಕೂಡ ವೇಸ್ಟ್ ಆಗುತ್ತೆ, ಹಾಗೆ ನಮ್ಮ ಸಮಯ ಕೂಡ ಹಾಳಾಗುತ್ತೆ. ಹಾಗಾಗಿ ನಾವು ನಂಬಿಕೆಯ ಆಧಾರದ ಮೇಲೆ ಬದುಕಿದಾಗ ನಮ್ಮ ಗುರಿ ಮತ್ತು ಗುರು ಎರಡು ಸುಲಭ ದಾರಿಯಲ್ಲಿ ನಮ್ಮನ್ನ ಮುಂದುವರ್ಸ್ಕೊಂಡು ಹೋಗುತ್ತೆ. ಯಾಕೆ ಈ ವಿಚಾರ ಹೇಳ್ಬೇಕಾಯ್ತು ಅಂತಂದ್ರೆ, ಆಷಾಢ ಮಾಸದಲ್ಲಿ ಮದುವೆ ಮುಹೂರ್ತಗಳಿರೋದಿಲ್ಲ. ಇನ್ನು ಕೆಲವೊಂದು ವಿಶೇಷ ಸಮಯಗಳಲ್ಲಿ ಮುಹೂರ್ತಗಳು ಇಲ್ಲದಿದ್ದಾಗಲೂ ಕೂಡ ಮದುವೆ ಮಾಡ್ತಕ್ಕಂಥದ್ದು ಅಥವಾ ಮದುವೆ ವಿಚಾರವಾಗಿ ಮುಂದುವರಿತಕ್ಕಂಥದ್ದನ್ನ ನಾವು ಇತ್ತೀಚೆಗೆ ಗಮನಿಸ್ತಾ ಬರ್ತಾ ಇದ್ವಿ. ಮಿಥುನಾಷಾಢ ಇರುತ್ತೆ, ಕೆಲವರು ಮದುವೆ ಮಾಡಬಹುದು ಅಂತಾರೆ. ಆದ್ರೆ ನಮ್ಮ ಪ್ರಾಚೀನರು ಆಷಾಢ ಮಾಸದಲ್ಲಿ ಮದುವೆ ಬೇಡ ಅಂದಾಗಲೂ ಕೂಡ ನಾವು ಮದುವೆ ಮತ್ತು ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ಹೋಗ್ತೀವಿ ಅಂದಾಗ ಈ ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ವೀಕ್ಷಕರೇ, ಸದ್ಯದಲ್ಲಿ ಶ್ರಾವಣ ಮಾಸ ಶುರುವಾಗುತ್ತೆ. ಭೀಮನ ಅಮಾವಾಸ್ಯೆಯಿಂದ ಹಬ್ಬಗಳ ಸಾಲೇ ಸಾಲು. ಮನೆಯಲ್ಲಿ ಹೆಣ್ಣು ಮಕ್ಕಳು ಮಕ್ಕಳಿಗೆಲ್ಲ ಹಬ್ಬಗಳ ಸಿರಿ. ಇನ್ನು ಗಣಪತಿ ಹಬ್ಬ ಕೂಡ ಬರುತ್ತೆ. ಆನಂತರದಲ್ಲಿ ಸೆಪ್ಟೆಂಬರ್ ಮಾಸದಲ್ಲಿ ಈ ಸಲ ನಮ್ಗೆ ದಸರಾ ಬಂದ್ಬಿಡುತ್ತೆ.
ನವೆಂಬರ್ ತಿಂಗಳಲ್ಲಿ ದೀಪಾವಳಿ ಹಬ್ಬ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಜುಲೈ ಇಪ್ಪತ್ತೈದನೇ ತಾರೀಕು ನಂತರ ರಾಜಯೋಗ ಶುರು ಆಗುತ್ತೆ. ರಾಜಯೋಗದಲ್ಲಿ ವಾಸ್ತುಶಾಂತಿ, ಗೃಹ ಪ್ರವೇಶದ ಸಾಕಷ್ಟು ಮುಹೂರ್ತಗಳನ್ನ ನಾವು ಈ ಬಾರಿ ಗಮನಿಸ್ತೀವಿ. ಹಾಗಾಗಿ ವಾಸ್ತುಶಾಂತಿಗೆ ಸಂಬಂಧಪಟ್ಟಂತೆ ರಾಜಯೋಗದಲ್ಲಿ ಯಾರ್ಯಾರು ವಾಸ್ತುಶಾಂತಿ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ಇದು ಸುಸಂದರ್ಭ. ಆದ್ರೆ ನೆನ್ಪಿಟ್ಕೊಳ್ಳಿ, ವಿವಾಹಕ್ಕೆ ಮಾತ್ರ ಸದ್ಯದಲ್ಲಿ ಯಾವುದೇ ಒಳ್ಳೆಯ ಮುಹೂರ್ತಗಳು ಇಲ್ಲ. ಹಾಗಾಗಿ ತುಳಸಿ ಲಗ್ನದ ನಂತರ ವಿವಾಹ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದು ಒಳ್ಳೇದು. ಅಲ್ಲಿವರೆಗೂ ಕೂಡ ತಾವು ಈ ವಿವಾಹ ಕಾರ್ಯಗಳನ್ನ ಮುಂದೂಡ್ತಕ್ಕಂಥದ್ದೇ ಒಳ್ಳೇದು ಅಂತ ಹೇಳಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಈ ಬಾರಿ ಐದು ಶುಕ್ರವಾರಗಳು ಶ್ರಾವಣ ಮಾಸದಲ್ಲಿ ಸಂಪತ್ ಶುಕ್ರವಾರಗಳು ಐದು ಬಂದಿದೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಇದೊಂದು ವಿಶೇಷ ಸಮಯ. ಶ್ರಾವಣ ಮಾಸದಲ್ಲಿ ನೀವು ಮೇರು ಯಂತ್ರವನ್ನ ಇಟ್ಟು ಪೂಜೆ ಮಾಡೋದ್ರಿಂದ ಆ, ಆರ್ಥಿಕವಾಗಿ ಹಾಗೂ ಮಾನಸಿಕವಾಗಿ ನಿಮಗೊಂದು ಸದೃಢತೆ ಬರುತ್ತೆ. ಈ ಬಾರಿಯ ಶ್ರಾವಣ ಮಾಸ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಭಗವಂತ ಮಳೆ ಬೆಳೆ ಆದಿಯನ್ನ ಎಲ್ಲವನ್ನೂ ಕೂಡ ಕಲ್ಪಿಸಿ ಕರ್ನಾಟಕವನ್ನ, ಭಾರತವನ್ನ ಸಂಪದ್ಭರಿತವನ್ನಾಗಿ ಮಾಡಲಿ ಅಂತೇಳಿ ಆಸೆ ಪಡ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ನಮಸ್ತೆ.